ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ಯಾವ ಸರ್ ಇದ?
ಬೂದಿ ಬೂದಿಗೊಪ್ಪ ರೀ.
ಇದ ಊರ ಬೂದಿಗೊಪ್ಪ ರೀ.
ಹ್ಞೂ ರೀ.
ಜಿಲ್ಲಾ ತಾಲೂಕು ಯಾವ್ದು ಬರ್ತೈತೆ ರೀ ಇದ?
ಜಿಲ್ಲಾ ಬೆಳಗಾವಿ ರೀ, ತಾಲೂಕಾ ಯರಗಟ್ಟಿ.
ತಾಲೂಕು ಯರಗಟ್ಟಿ, ಜಿಲ್ಲಾ ಬೆಳಗಾವ್ ರೀ.
ಹ್ಞೂ ರೀ.
ಹಾಂ, ತಮ್ಮ ಹೆಸರು ಹೇಳ್ರಲ್ಲ ಸರ.
ಜಗದೀಶ್ ದೊಡ್ಡಮರಪ್ಪ ಅಲ್ಕಟ್ಟಿ ರೀ.
ಜಗದೀಶ್ ಅವರು ಏನಂತಿದ್ದಾರೆ.
ಹ್ಞೂ ರೀ.
ಓಕೆ, ಇವತ್ತು ದಿನಾಂಕ ಎಷ್ಟೈತೆ ರೀ?
ಇವತ್ತು ಹನ್ನೆರಡು ರೀ.
ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಾವು ಬಂದೀವಿ ರೀ.
ಹ್ಞೂ ರೀ.
ಓಕೆ, ಈಗ ಕಬ್ಬ ಪ್ಲಾಂಟೇಶನ್ ಮಾಡಿರಿ ನೀವು. ನಮ್ದು ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಬಯೋಕಿಟ್ಟಿಂದ ಯೂಸ್ ಮಾಡಕ್ಕೆ ಇವತ್ತು ತೊಗೊಂಡರಿ. ಓಕೆ, ನಿಮ್ಮ ಕಬ್ಬಿನೊಳಗೆ ಏನೇನು ಫರ್ಕ್ ಆಗ್ಬೇಕೈತ್ರಿ ಈಗ?
ಇದು ಬೆಳವಣಿಗೆ ಹೆಚ್ಚಾಗ್ಬೇಕು ರೀ, ಮರಿ ಆಟ ಉದ್ದ ಸುಧಾರಣೆ ಆಗ್ಬೇಕು, ಗಣಿಕೆ ಆಟ ಕಲರ್ ಬರ್ಬೇಕು ರೀ.
ಹಾಂ ರೀ.
ಪಡ ರೀ. ಅಟ್ ಹಿಂಗೆ ಹಚ್ಚಿ ನಾ ಇದ್ರಾಗ ರೀ.
ಇದು ಹಚ್ಚಿ ಎರಡು ದಿನ ಆಗೈತ್ರಿ ಇದು? ಒಂದು ಎರಡೂವರೆ ಮೂರು ತಿಂಗಳ ಮ್ಯಾಗ ಆಗೈತ್ರಿ ಇದು.
ಹಾಂ, ಒಂಬತ್ತನೇ ತಿಂಗ್ಳದಾಗ ರೀ.
ಹಾಂ ರೀ. ಒಂಬತ್ತನೇ ತಿಂಗ್ಳದ ಹಚ್ಚಾರಿ. ಈಗ ನಾವು ಏನೈತಿ ಎರಡನೇ ತಿಂಗಳದಾಗ ಬಂದೀವಿ ರೀ.
ಹ್ಞೂ ರೀ.
ಬರೋಬರಿ ಬರೋಬರಿ. ಪೂರ ಅಂತೂ ಎಲ್ಲ ವಿಡಿಯೋ ಮಾಡ್ಕೊತೀನಿ ಸರ.
ಹ್ಞೂ ರೀ.
ಇನ್ನು ನಲ್ವತ್ತೈದು ದಿನ ಆಗೈತೆ ನಮ್ಮ ಔಷಧ ಬಿಟ್ಟು ಬಳಿಕ ಏನೇನು ಫರ್ಕ್ ಆಗೈತಿ ವಿಡಿಯೋ ಮೂಲಕ ನೋಡೋಣ ಸರ.
ಹ್ಞೂ ರೀ.
ಓಕೆ ಸರ, ನಮಸ್ಕಾರ ರೀ.
ಹ್ಞೂ ರೀ. ನಮಸ್ಕಾರ.
ನಮಸ್ಕಾರ. ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ಏನೈತಿ ನಾವು ಇವತ್ತು ಕಬ್ಬಿನ ಬೆಳೆಗೆ ಅಂತ ಔಷಧ ಕೊಟ್ಟಿದ್ದೀವಿ ಒಂದು ಮೂರು ತಿಂಗಳ ಹಿಂದ್ಗಡೆ. ಅದನ್ನ ಒಬ್ಬ ರೈತರು ಪ್ರಗತಿಪರ ರೈತರಂತ ಯೂಸ್ ಮಾಡಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗೆದಾರ. ಅವ್ರ ರೈತರು ಯಾವ ರೀತಿ ಯೂಸ್ ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ ತೆಗೆದಾರ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ, ತಮ್ಮ ಹೆಸರು ಹೇಳಲ್ಲ?
ನಮಸ್ಕಾರ ಸರ್. ಜಗದೀಶ್ ದೊಡ್ಡಮರಪ್ಪ ಅಲ್ಕಟ್ಟಿ ರೀ.
ಜಗದೀಶ್ ಆಲೂಕಟ್ಟಿ.
ದೊಡ್ಡಮರಪ್ಪ ಅಲ್ಕಟ್ಟಿ ರೀ.
ಊರು ಯಾವ್ದಿದ?
ಬೂದಿಗೊಪ್ಪ ರೀ.
ಬೂದಿಗೊಪ್ಪ. ಜಿಲ್ಲಾ ತಾಲೂಕು ಯಾವ್ದು ಬರ್ತದೆ ಸರ?
ಯರ್ ತಾಲೂಕು ಯರಗಟ್ಟಿ ರೀ, ಜಿಲ್ಲಾ ಬೆಳಗಾವಿ ರೀ.
ಹಾಂ, ತಾಲೂಕು ಯರಗಟ್ಟಿ, ಜಿಲ್ಲಾ ಬೆಳಗಾವಿ, ಊರ ಬೂದಿಗೊಪ್ಪ. ನಿಮ್ಗೆ ಏನೈತಿ ಮೂರು ತಿಂಗಳ ಹಿಂದ್ಗಡೆ ನಾವೇನೈತಿ ಇದನ್ನ ನೆಕ್ಸಸ್ ರೆವಲ್ಯೂಷನ್ ಬಯೋಕಿಟ್ ನಾವು ಕೊಟ್ಟಿದ್ದೀವಿ.
ಹ್ಞೂ ರೀ. ಹ್ಞೂ ರೀ.
ಇದನ್ನ ಎರಡು ಸಲ ನೀರ್ನ ಬಿಟ್ರಿ, ಎರಡು ಸಲ ಸ್ಪ್ರೇ ಹೊಡೆದ್ರಿ?
ಯಾ ಎರಡು ಸಲ ಪ್ರೇ ಮಾಡಿದ್ರಿ, ಎರಡು ಸಲ ಡ್ರಿಚಿಂಗ್ ಮಾಡಿದ್ರಿ.
ಎರಡು ಸಲ ನೀರ್ನ ಬಿಟ್ರಿ, ಎರಡು ಸಲ ಮ್ಯಾಗ ಸ್ಪ್ರೇ, ಹಾಂ ಡ್ರಿಂಚಿಂಗ್ ಮಾಡಿ ಎರಡು ಸಲ ಮ್ಯಾಗ ಸ್ಪ್ರೇ ಹೊಡೆದ್ರಿ.
ಡ್ರಿಚಿಂಗ್. ಹಾಂ, ಹ್ಞೂ ರೀ.
ಓಕೆ, ಇದನ್ನ ಯೂಸ್ ಮಾಡೋದು ನಿಮ್ಗೆ ಏನೇನು ಫರಕ್ ಅನಿಸ್ತ್ರಿ?
ನಮಗೆ ಗಣಿಕೆ ಹೆಚ್ಚು ರೀ, ಮರಿ ಸಂಖ್ಯೆ ಹೆಚ್ಚು ರೀ, ಬೆಳವಣಿಗೆ ಹೆಚ್ಚು ರೀ.
ಹಾಂ ಹಾಂ
ಏನು ರೋಗ ಇಲ್ರಿ, ಏನು ಏನು ಇಲ್ಲ ಇಲ್ರಿ.
ಓಕೆ ಓಕೆ.
ಸ್ವಲ್ಪ ತೋರ್ಸಲ್ಲ, ಕಬ್ಬ ತೋರ್ಸಲ್ಲ, ಹೆಂಗೈತಿ?
ಹಿಂಗೆ.
ಹಾಂ, ಕಬ್ಬಣ ಅಂತೆ ಮೊಟ್ಟೆ ಆಗೈತ್ರಿ.
ಹಾಂ, ಮಚ್ಚೆ ಆಗೈತ್ರಿ ಕಬ್ಬ.
ಹಾಂ
ಗಣಿಕೆ ಉದ್ದೈತ್ರಿ ಎಲ್ಲ.
ಹಾಂ
ಎಷ್ಟು ಗಣಿಕೆ ಐತ್ರಿ ಸರ್ ಈಗ?
ಹನ್ನೆರಡು ಗಣಿಕೆ ರೀ.
ಏನ ಸರ್ ನೋಡೋಣ.
ಹನ್ನೆರಡು ಒಳಗೆ ಏನು ಎನ್ಸಿದ್ರೆ ಯಾವಾಗ ಎಲ್ಲಿನ?
ಒಳಗಿನ ಎನ್ಸಿದ್ರಿ ನಾ ದಂಡಿ ಕಡೆ ರೀ.
ಹಾಂ ಹಾಂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇದು
ಹತ್ತು ಹನ್ನೊಂದು ಐತ್ರಿ. ಹ್ಞೂ ರೀ.
ಸ್ಟಾರ್ಟ್ ಆಯ್ತು.
ಚಾಲು ಆಗೈತ್ರಿ.
ಹ್ಞೂ ರೀ, ಹನ್ನೆರಡನೇ ಮೂರ ತಿಂಗಳು ಆತ್ರಿ ಔಷಧ
ಹ್ಞೂ.
ಮೂರು ಮೂರು ತಿಂಗಳ ಆತ ಔಷಧ.
ಕೊಟ್ರಿ. ಹಾಂ, ಫೆಬ್ರವರಿ ಎರಡನೇ ವಾರದಾಗ ಕೊಟ್ಟಿದ್ರಿ.
ಹಾಂ ಓಕೆ. ಇಲ್ಲಿ ನಿಮ್ಮ ಸುತ್ತಮುತ್ತ ಯರಗಟ್ಟಿ ತಾಲೂಕಾಗಲಿ ಈ ಕಡೆ ಎಲ್ಲ ತಾಲೂಕು ನಿಮ್ಮ ಬೆಳಗಾವಿ ಜಿಲ್ಲೆ ಕಬ್ಬು ಬೆಳೆಯವರು ಜಾಸ್ತಿ ಇದಾರ.
ಹ್ಞೂ ರೀ.
ಅವ್ರಿಗೆ ಈ ಔಷಧ ಬದಲು ನಮ್ಮ ಬಯೋಕಿಟ್ ಬದಲು ಏನು ಹೇಳ್ತಾರೆ ರೈತರಿಗೆ? ಇದನ್ನ ಯೂಸ್ ಮಾಡಿ
ರೈತರು ಏನಾರ ನಮಗೆ ಫೋನ್ ಹಚ್ಚಿರ ನಾವು ಅಡ್ಡಿ ಇಲ್ಲ ಅಂತ ನಾವು ಹೇಳ್ತೀವಿ.
ಚಲೋ ಐತೈತಿ ಹೇಳ್ತಾರೆ.
ಹಾಂ, ಚಲೋ ಐತೆ ಅಂತ ಹೇಳ್ತೀರಿ.
ಈ ವಿಡಿಯೋ ನೋಡೋರ್ಗೆ ಏನು ಹೇಳ್ತೀರಿ ಎಲ್ಲ ರೈತರಿಗೆ?
ವಿಡಿಯೋ ನೋಡೋರಿಗೆ ಬ ಇದನ್ನ ಹೊಡೆದು ನೋಡ್ರಿ, ಅಟ ನೋಡ್ರಿ, ನೀವು ಒಂದು ಒಂದು ಎಕರೆ ಬಿಟ್ಟು ಎರಡು ಎಕರೆ ಪ್ರಾಜೆಕ್ಟ್ ಅವರು ಮಾಡ್ರಿ ಅಂತ ಹೇಳ್ತೀರಿ.
ಹಾಂ ಹಾಂ ರಿಸಲ್ಟ್ ಅಂತೂ ಚಲೋ ಐತೆ, ಹಂಡ್ರೆಡ್ ಪರ್ಸೆಂಟ್ ಐತ್ರಿ.
ಚಲೋ ಐತ್ರಿ. ಹ್ಞೂ ರೀ.
ನೀವು ಎಷ್ಟು ಎಕರೆಗೆ ಔಷಧ ತೊಗೊಂದಿರಿ ಇದ್ರ?
ನಾವು ಎರಡು ಎಕರೆ ರೀ.
ಎರಡು ಎಕರೆ ತೊಗೊಂಡ್ರಿ.
ಹ್ಞೂ ರೀ.
ಎರಡು ಎಕರೆ ಪೂರ ಏನೈತಿ ಕಬ್ಬು ಹೋದಂಗೆ ಹೋದಂಗೆ ಇಟ ಇತ್ತ, ಈಗ ಹೆಂಗೆ ಆಗೈತ್ರಿ?
ಹ್ಞೂ ರೀ.
ಇದ ಸೇಮ್ ಆಗೈತಲ್ಲ?
ಹ್ಞೂ ರೀ, ಇದು ಸೇಮ ರೀ.
ಓಕೆ ಓಕೆ.
ಎಲ್ಲ ಇದು ಸೇಮ್ ಆಗೈತ್ರಿ. ಆ ಕಡೆದ ಡೌನ್ ಐತ್ರಿ, ಅದು ಇದ್ರ ಲೆವೆಲ್ ತಂದು.
ಹಾಂ, ಇದ್ರ ಲೆವೆಲ್ ತಂದ್ರಿ.
ಹ್ಞೂ
ಪ್ರತಿಯೊಬ್ಬರು ಏನೈತಿ ರೈತರು ಇದು ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ರಿ, ಇದೇ ರೀತಿ ಒಳ್ಳೆ ರಿಸಲ್ಟ್ ಬರ್ತೈತೆ ಅಂತ ಹೇಳ್ತಾರೆ ರೈತರ.
ಹ್ಞೂ ರೀ. ಹ್ಞೂ.
ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಸರ್. ನಮಸ್ಕಾರ ರೀ.